ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ದಿನಾಂಕ 21-11-2025ರಂದು ಪ್ರಕಟವಾದಂತಹ ಕರ್ನಾಟಕ ರಾಜ್ಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹಲವಾರು ಗೊಂದಲಗಳಂತಕ್ಕಂಥವು ಅಭ್ಯರ್ಥಿಗಳಲ್ಲಿ ಕಾಡ್ತಾ ಇದೆ. ಸೊ ಸುಮಾರು ಜನ ಅಭ್ಯರ್ಥಿಗಳು ಕೆಲವೊಂದಿಷ್ಟು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಸುಮಾರು ಜನ ಕಮೆಂಟಲ್ಲಿ ಕೂಡ ಹೇಳಿದ್ರಿ, ಜೊತೆಗೆ ಮೆಸೇಜ್ ಕೂಡ ಹಾಕ್ತಾ ಇದ್ರಿ. ನೋಡ್ರಿ, ಸೊ ಇಲ್ಲಿ ಕ್ಲಿಯರಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಅಭ್ಯರ್ಥಿಗಳು ಅರ್ಜಿಯ ಸಮಯದಲ್ಲಿ ಘೋಷಿಸಿರುವ ವರ್ಗದ ಆಧಾರದ ಮೇಲೆಯೇ ಸ್ಲಾಟ್ಗಳು ನಿಗದಿಯಾಗಿರುವ ಕಾರಣ ವರ್ಗ ಬದಲಾವಣೆಗೆ ಅಥವಾ ಯಾವುದೇ ಬದಲಾವಣೆಗೆ ಸಾಧ್ಯವಿಲ್ಲ ಅಂತೇಳಿ. ಸೊ ಎಷ್ಟೋ ಜನ SC-A ಬರ್ತಕ್ಕಂಥ ಕ್ಯಾಂಡಿಡೇಟು SC-B ಅಂತೇಳಿ ಕ್ಲಿಕ್ ಮಾಡಿದ್ದಾರೆ. ಅದೇ ರೀತಿ SC-C ಬರ್ತಕ್ಕಂಥವ್ರು A ಅಂತ ಹಾಕಿದ್ದಾರೆ. ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಗಳು ತುಂಬ ಕಾಣಿಸಿಕೊಂಡಿದ್ದಾವೆ. ಸೊ ಇವಾಗ ಇದಕ್ಕೆ ಬದಲಾವಣೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತೇಳಿ ಹೇಳಿದ್ದಾರೆ. ಸೊ ಅಪ್ಪಿ ತಪ್ಪಿ ಏನಾದರೂ ಅವ್ರು ಬದಲಾವಣೆ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಬಿಟ್ರು ಅಂತಂದರೆ ಓವರಾಲ್ ಕಟಪ್ ಏನಾಗ್ತದೆ ಅಂತಂದರೆ ಮತ್ತೆ ಬದಲಾವಣೆ ಆಗುವಂತಹ ಸಾಧ್ಯತೆಗಳಿದೆ ಸ್ನೇಹಿತರೆ, ಓಕೆನಾ? ಸೊ ವಿಷಯವಾರು ಏನು ಕಟಪ್ ಇದೆಯಲ್ಲ ಅದೆಲ್ಲವೂ ಕೂಡ ಮತ್ತೆ ಚೇಂಜಸ್ ಆಗುವಂಥದ್ದು ಇದೆ. ಸೊ ಆ ಒಂದು ಕಾರಣಕ್ಕಾಗಿ ಅವರು ಆಲ್ರೆಡಿ ಕ್ಲಿಯರಾಗಿ ಹೇಳಿದ್ದಾರೆ, ಸೊ ಯಾವುದೇ ಬದಲಾವಣೆಯನ್ನು ಮಾಡೋದಕ್ಕೆ ಬರೋದಿಲ್ಲ ಅಂತೇಳಿ. ಸೊ ಹಾಗೇನಾದರೂ ನಿಮಗೆ ಇನ್ನೂ ಇದ್ರ ಬಗ್ಗೆ ಕ್ಲಾರಿಫೈ ಆಗಬೇಕಾಗಿತ್ತು ಅಂತಂದರೆ, ಸೊ ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಹೋಗಿ ಭೇಟಿಯಾಗಿ ಸ್ನೇಹಿತರೆ, ನೇರವಾಗಿ ಸೂಕ್ತವಾದಂತಹ ಎಲ್ಲ ದಾಖಲಾತಿಗಳನ್ನ ನಿಮ್ಮ ಜೊತೆಗೆ ತಗೊಂಡು ಸೊ ಅಲ್ಲಿ ಹೋಗಿ ಅವ್ರಿಗೆ ಖುದ್ದಾಗಿ ಭೇಟಿಯಾದರೆ ಏನಾದರೂ ಸರಿಪಡಿಸಬಹುದು, ಹೌದಾ? ಸೊ ಇಲ್ಲ ಅಂತಂದರೆ ಅವರು ಇಲ್ಲಂತರೂ ನಿನ್ನೆ ಬಿಟ್ಟಂತಹ ಒಂದು ಪ್ರಕಟಣೆಯಲ್ಲೇ ತಿಳಿಸ್ಬಿಟ್ಟಿದ್ದಾರೆ, ಸೊ ಯಾವುದೇ ರೀತಿಯ ಬದಲಾವಣೆಯನ್ನು ನಾವು ಮಾಡೋದಿಲ್ಲ ಅಂತೇಳಿ. ಜೊತೆಗೆ ಮುಖ್ಯವಾದಂತಹ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅರ್ಹ ಅಭ್ಯರ್ಥಿಗಳ ಅರ್ಹತಾ ಮಾನದಂಡಗಳು ಸ್ವಯಂ ಘೋಷಣೆ ಮತ್ತು ದಾಖಲೆಗಳ ಪರಿಶೀಲನೆ KSET 2025ರ ಒಂದು ಅಧಿಸೂಚನೆಯ ಪ್ರಕಾರವಾಗಿ ನಡೀತದೆ ಅಂತ ಹೇಳಿ ಹೇಳಿದ್ದಾರೆ. ಸೊ ನಿಮ್ಮ ದಾಖಲಾತಿಗಳು ಏನಾದರೂ ಮಿಸ್ಟೇಕ್ ಕಂಡು ಬಂದರೆ, ಸೊ ಏನಾದರೂ ಹೋಲಿಕೆ ಆಗಲಿಲ್ಲ ಅಂತಂದರೆ ಅವರು ಸೊ ನಿಮ್ಮ ಅರ್ಹತೆಯನ್ನು ಒಂದು ಕ್ಯಾನ್ಸಲ್ ಮಾಡುವಂತಹ ಸಾಧ್ಯತೆಗಳು ಇರ್ತದೆ, ಹೌದಾ? ಸೂಕ್ತವಾದಂತಹ ದಾಖಲಾತಿಗಳನ್ನು ನೀವು ಒದಗಿಸಿದ್ರಿ ಅಂತಂದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಅಂತಕ್ಕಂಥದ್ದು ಆಗೋದಿಲ್ಲ. ಆಲ್ಮೋಸ್ಟ್ KEA ಯಾವಾಗಲೂ ಕೂಡ ಅಭ್ಯರ್ಥಿಗಳಿಗೆ ಒಂದು ಅನುಕೂಲ ಆಗುವ ರೀತಿಯಲ್ಲೇ ತನ್ನ ಸೂಚನೆಗಳನ್ನ, ನಿಯಮಗಳನ್ನ ಮಾಡ್ತಾ ಬರ್ತದೆ. ಅಂತ ಏನು ಗೊಂದಲ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ಸೊ ಸಾಧ್ಯ ಆದರೆ KEA ಆಫೀಸಿಗೆ ಹೋಗಿ ಇದ್ರ ಬಗ್ಗೆ ಸುಮಾರು ಜನ, ಒಬ್ಬರೇ ಇಬ್ಬರೇ ಹೋದ್ರಂತೂ ಆಗಲ್ಲ. ಸೊ ಎಷ್ಟು ಜನ ಎಲ್ಲ ನೀವು ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದೀರಿ, ನಿಮ್ಮದೇ ಆದಂತಹ ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡ್ಕೊಂಡು ಡಿಸ್ಕಸ್ ಮಾಡಿ ಎಲ್ಲರೂ ಕೂಡ ಒಂದೇ ದಿನ ನೀವು ಹೋಗಿ ವಿಸಿಟ್ ಕೊಟ್ರಿ ಅಂತಂದರೆ ಸೊ ಇದಕ್ಕೆ ಈ ಪ್ರಾಬ್ಲಮನ್ನು ಖಂಡಿತವಾಗಿಯೂ ಅವ್ರು ಏನು ಮಾಡ್ತಾರೆ ಅಂತಂದರೆ ಸಾಲ್ವ್ ಮಾಡ್ತಾರೆ ಸ್ನೇಹಿತರೆ. ಸೊ ಪಕ್ಕ ಮಾಡ್ತಾರೆ, ಓಕೆನಾ? ಸೊ ಅರ್ಜಿ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ಅಪ್ಲೋಡ್ ಮಾಡಿದ ಮಾಹಿತಿ ಸರಿ ಹೊಂದಿಕೆಗೆ KEA ಹೊಣೆಗಾರಿಕೆ ಅಲ್ಲ ಅಂತೇಳಿ ಹೇಳಿದ್ದಾರೆ. ಸೊ ನೀವು ಏನೋ ಮಿಸ್ಟೇಕ್ ಮಾಡಿರ್ತೀರಿ, ಒಂದು ಮಾರ್ಕ್ಸನ್ನು ಎಂಟ್ರಿ ಮಾಡುವಂಥ ಸಂದರ್ಭದಾಗ ಆಗಿರ್ಬೋದು, ಅಥವಾ ಯಾವುದೋ ಪಿನ್ ಕೋಡು ಏನೇನೋ ಹಾಕುವಂಥ ಸಂದರ್ಭದಲ್ಲಿ ಸೊ ಮಿಸ್ಟೇಕ್ ಆಗಿರ್ತದೆ, ಹೌದಾ? ಅದಕ್ಕಾಗಿ ಸೊ ಅದಕ್ಕೆ KEA ಹೊಣೆಗಾರ ಅಲ್ಲ ಅಂತೇಳಿ ಕೂಡ ಹೇಳಿದ್ದಾರೆ. ನೆಕ್ಸ್ಟು KSET 2025ರ ಪರೀಕ್ಷೆಯನ್ನು ನಡೆಸುವುದು ಅಥವಾ ಫಲಿತಾಂಶ ಪ್ರಕಟಿಸುವುದಕ್ಕೆ KEA ಜವಾಬ್ದಾರಿ ಸೀಮಿತವಾಗಿರ್ತದೆ. ಸೊ ಅವ್ರೇನು ಫೈನಲ್ ಆಗಿ ಅನೌನ್ಸ್ ಮಾಡ್ತಾರಲ್ಲ ಅದೇ ಅಂತಿಮ. ಸೊ ಅದನ್ನು ಬಿಟ್ಟು ನೀವು ಯಾವುದೇ ರೀತಿಯ ಕ್ವಶನ್ ಮಾಡೋದಕ್ಕೂ ಕೂಡ ಇಲ್ಲಿ ಬರೋದಿಲ್ಲ. ಅರ್ಹತಾ ಪ್ರಮಾಣ ಪತ್ರಗಳನ್ನು ದಾಖಲೆ ಪರಿಶೀಲನೆಯ ನಂತರ ಸೊ ಶೀಘ್ರದಲ್ಲೇ ನೀಡಲಾಗುತ್ತದೆ. ಸೊ ನೀವು ದಾಖಲಾತಿ ಪರಿಶೀಲನೆಗೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ಅರ್ಹತಾ ಪ್ರಮಾಣ ಪತ್ರವನ್ನು ಕೂಡ ಕೊಟ್ಟು ಕಳಿಸ್ತಾರೆ. ಆಲ್ಮೋಸ್ಟ್ ಈ ಬಾರಿ ಇನ್ನೂ ಕೂಡ ಬೇಗ ಆಗ್ಬೋದು. ಯಾಕಂದರೆ ಈ ಅತಿಥಿ ಉಪನ್ಯಾಸಕರ ಒಂದು ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳು ಸುಮಾರು ಜನ ಇರೋದರಿಂದ ಈ ಪ್ರೊಸೆಸ್ ಅಂತಕ್ಕಂಥದ್ದು ತುಂಬ ಸ್ಪೀಡಾಗಿ ಆಗ್ತಾ ಇದೆ ಸ್ನೇಹಿತರೆ. ಸೊ ಇಷ್ಟು ಬೇಗ ರಿಸಲ್ಟ್ ಬರೋದಕ್ಕೂ ಕಾರಣ ಏನು ಅಂತಂದರೆ, ಈ ಅತಿಥಿ ಉಪನ್ಯಾಸಕರ ನೇಮಕಾತಿ ಏನಾಗ್ತಿದೆಯಲ್ಲ, ಅಲ್ಲಿ ಎಷ್ಟೋ ಜನ ಅಭ್ಯರ್ಥಿಗಳು ಸೊ KSET pass ಆಗ್ತೀವಿ ಅನ್ನುವಂಥ ಒಂದು ನಂಬಿಕೆಯ ಮೇಲೆ ಸೊ ಅಲ್ಲಿ ಅರ್ಜಿ ಹಾಕಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವಾಗ ಅವ್ರ ದಾಖಲಾತಿ ಪರಿಶೀಲನೆಗೆ ಕೂಡ ಈ ಒಂದು KSET ಅರ್ಹತಾ ಪ್ರಮಾಣ ಪತ್ರ ಬೇಕಾಗ್ತದೆ. ಸೊ ಹಾಗಾಗಿ ಇನ್ನೂ ಬೇಗ ಮಾಡುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿರಿ, ನಾನು ನಿನ್ನೆ ದಿನ ನಿಮ್ಗೆ ಹೇಳಿದ್ದೀನಿ. ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಲೇಬೇಕು. ಸೊ ನಿಮ್ಮ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು, ಅದೇ ರೀತಿ ಇದಂತೂ ಬರೋದಿಲ್ಲ, ಅಂಚೆ ಕಚೇರಿಯ ಚಲನಂತೂ ಬರೋದಿಲ್ಲ. ನೆಕ್ಸ್ಟು ನಿಮ್ಮ SLC marks card ಬೇಕು. ಅದೇ ರೀತಿಯಾಗಿ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ, ಇವಾಗ ಇದೇ ತುಂಬ ಏನಪ್ಪ ಅಂದರೆ ಮುಖ್ಯ ಆಗಿರ್ತಕ್ಕಂಥದ್ದು ಎಷ್ಟೋ ಜನ ಅಭ್ಯರ್ಥಿಗಳಿಗೆ. ಸೊ ಇದನ್ನು ಕೂಡ ತೊಗೊಂಡೋಗ್ರಿ. PWD certificate ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರ್ತಕ್ಕಂಥವ್ರು ನೀವು ಡಿಸ್ಟಿಕ್ ಸರ್ಜನ್ನಿಂದ ವೈದ್ಯಕೀಯ ಪ್ರಮಾಣ ಪತ್ರ, ಅದೇ ರೀತಿಯಾಗಿ ತೃತೀಯ ಲಿಂಗಿಗಳು ಸೊ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ರಿಂದ ಒಂದು ಪ್ರಮಾಣ ಪತ್ರವನ್ನು ತೊಗೊಂಡು ಹೋಗಬೇಕು. ಸೊ ಅದೇ ರೀತಿಯಾಗಿ ಅಂತಿಮ ವರ್ಷದ ಸ್ನಾತಕೋತ್ತರ ಪದವಿಯ ಒಂದು ದೃಢೀಕರಣ ಪತ್ರ ಅಂತಕ್ಕಂಥದ್ದು ಕಾನ್ವೊಕೇಶನ್ ಸೊ ಇದ್ದರೆ, ಇಲ್ಲ ಅಂದರೆ ಪಾಸಿಂಗ್ ಸರ್ಟಿಫಿಕೇಟ್ ತೊಗೊಂಡು ಹೋಗ್ರಿ. ನೆಕ್ಸ್ಟು ಪರೀಕ್ಷಾ ಪ್ರಮಾಣ ಪತ್ರ, ಸೊ ರಿಸಲ್ಟ್ ಶೀಟನ್ನು ಕೂಡ ನೀವು ಆಲ್ಮೋಸ್ಟ್ ನೀವು 4 ಸೆಮ್ ಮಾರ್ಕ್ಸ್ ಕಾರ್ಡ್ಗಳನ್ನೆಲ್ಲವನ್ನು ಕೂಡ ನೀವು ಅಟೆಸ್ಟೆಡ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬೇಕು ರೀ. ಇಲ್ಲಿ ಹೇಳಿದ್ದಾರೆ ನೋಡಿರಿ, KSET ಪರೀಕ್ಷೆಯ ಅರ್ಹತೆ ಪಡೆದ ಅಭ್ಯರ್ಥಿಗಳು ಅರ್ಜಿ ಮತ್ತು ಇತರ ದಾಖಲೆಗಳನ್ನು ಗೆಜೆಟೆಡ್ ಅಧಿಕಾರಿಯಿಂದ ದೃಢೀಕರಿಸಿ ಸಲ್ಲಿಸಬೇಕು, ಅಂದರೆ ತೊಗೊಂಬರ್ಬೇಕು ಅಂತೇಳಿ ಹೇಳಿದ್ದಾರೆ. ಸೊ ಈ ಒಂದು ದೂರವಾಣಿ ಸಂಖ್ಯೆ KEA ಆಫೀಸಿದ್ದಾಗಿರ್ತದೆ. ನೆಕ್ಸ್ಟ್ ಇದು 2023 ನಾನು ಇದು ದಾಖಲಾತಿ ಪರಿಶೀಲನೆಯಿಂದ ಇಲ್ಲಿ ಹಾಕ್ಕೊಂಡಿದ್ದೀನಿ. ಬಟ್ 2025ರದ್ದು ಅವ್ರು ಬಿಟ್ಟಿಲ್ಲ ಅವರ ಒಂದು ಅಧಿಸೂಚನೆಯಲ್ಲಿ. ಸೊ ಒಟ್ಟಿನಲ್ಲಿ ನಿಮಗಿದು ಗೊತ್ತಿರಬೇಕು, ಹೌದಾ? ಸೊ ಆಲ್ಮೋಸ್ಟ್ ಇಲ್ಲೇ ಎಲ್ಲ ಪ್ರೊಸೆಸ್ ಅಂತಕ್ಕಂಥದ್ದು ನಡೀತದೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೂ ಒಂದು ನೋಡ್ರಿ, ಇಲ್ಲಿ ಹೇಳಿದಾರೆ ಅವರು, KSET 2025ರ ಸಂಪೂರ್ಣ ಅರ್ಜಿ ಸಲ್ಲಿಕೆಯ ಪ್ರಕ್ರಿಯೆಯು ಆನ್ಲೈನ್ನ ಸ್ಕ್ಯಾನ್ ಮಾಡಿದ ಛಾಯಾಚಿತ್ರಗಳ ಅಪ್ಲೋಡ್ ಮಾಡುವಿಕೆ, ಶುಲ್ಕ ಪಾವತಿ, ದೃಢೀಕರಣ ಪುಟದ ಮುದ್ರಣ, ಪ್ರವೇಶ ಪತ್ರ ಇತ್ಯಾದಿಗಳು ಆನ್ಲೈನ್ ಮೂಲಕವೇ ಜರುಗುತ್ತವೆ. ಸೊ ಎಲ್ಲವೂ ಕೂಡ ಆನ್ಲೈನಲ್ಲಿ ಮುಗಿದಿರ್ತಕ್ಕಂಥದ್ದು. ಇಲ್ಲಿ ಇನ್ನೂ ಒಂದು ತಿಳ್ಕೊಳ್ರಿ, ನೀವು KSETದ ಹಾಲ್ ಟಿಕೆಟ್ ಏನು ಬರ್ತದಲ್ಲ, ಎಕ್ಸಾಮ್ ಬರ್ದಿರ್ತಕ್ಕಂಥದ್ದು, ಸೊ ಆ ಹಾಲ್ ಟಿಕೆಟನ್ನು ತೊಗೊಂಡು ಹೋಗ್ರಿ.
ಅದೇ ರೀತಿಯಾಗಿ ಆಲ್ಮೋಸ್ಟ್ ನಿಮಗೆ ಈ KSET ಎಕ್ಸಾಮಿಗೆ ಸಂಬಂಧಪಟ್ಟಂಥ ಏನೇನು ದಾಖಲಾತಿಗಳಿದಾವಲ್ಲ, ಸೊ ಅದೆಲ್ಲವನ್ನು ಕೂಡ ನಿಮ್ಮ ಹತ್ರ ಇಟ್ಕೊಂಡು ಹೋಗಿ, ಹೌದಾ? ಅಲ್ಲಿ ಹೋದ್ಮೇಲೆ ಈ ದಾಖಲಾತಿ ಇಲ್ಲ, ಇದಿಲ್ಲ ಅಂತೇಳಿ ಸೊ ತೊಂದರೆಯನ್ನು ಫೇಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ವಿತಿನ್ 1 ವೀಕಲ್ಲಿ ನಿಮ್ಗೆ ಅವರು ಶೆಡ್ಯೂಲನ್ನು ಬಿಡ್ತಾರೆ. ಸೊ ಯಾವ್ಯಾವ ದಿನಾಂಕದಂದು ಯಾವ್ಯಾವ ವಿಷಯಗಳ ದಾಖಲಾತಿ ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥ ಒಂದು ಶೆಡ್ಯೂಲನ್ನು ಪ್ರಕಟ ಮಾಡ್ತಾರೆ. ಸೊ ಪ್ರಕಟ ಮಾಡಿದ ಮೇಲೆ ನಾನಿಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅದೇ ರೀತಿ ಸೊ ನಮ್ಮ Telegram Group ಇಗೆ ಜಾಯ್ನ್ ಆಗಿಲ್ಲ ಅಂತಂದರೆ ಜಾಯ್ನ್ ಆಗ್ತಾ ಬನ್ನಿ ಸ್ನೇಹಿತರೆ. ನಿಮ್ಮ ಏನಾದರೂ ಡೌಟ್ಸ್ ಇದ್ದರೆ ಸೊ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಓಕೆನಾ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.